ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಹತ್ತೊಂಬತ್ತು ಮೂರು ಎರಡು ಸಾವಿರ. ನಿರ್ಮಾಣ ಮತ್ತು ನಿರಹಂಕಾರದ ಸಮತೋಲನದಿಂದ ಆಶೀರ್ವಾದದ ಖಾತೆಯನ್ನು ಜಮಾ ಮಾಡಿ. ಇಂದು ಬಾಪ್ತಾದರವರು ತಮ್ಮ ಹೋಲಿ ಹ್ಯಾಪಿ ಹಂಸಗಳ ಸಭೆಯಲ್ಲಿ ಬಂದಿದ್ದಾರೆ. ನಾಲ್ಕಾರು ಕಡೆ ಹೋಲಿ ಹಂಸಗಳು ಕಾಣಿಸುತ್ತಿವೆ. ಹೋಲಿ ಹಂಸಗಳ ವಿಶೇಷತೆ ಎಲ್ಲರೂ ಚೆನ್ನಾಗಿ ತಿಳಿದುಕೊಂಡಿದ್ದೀರಿ. ಸದಾ ಹೋಲಿ ಹ್ಯಾಪಿ ಹಂಸ ಎಂದರೆ ಶುದ್ಧ ಮತ್ತು ಸ್ಪಷ್ಟ ಹೃದಯದವರು ಎಂದರ್ಥ. ಇಂತಹ ಪವಿತ್ರ ಹಂಸಗಳ ಶುದ್ಧ ಮತ್ತು ಶುಭ್ರ ಹೃದಯದಿಂದಾಗಿ ಎಲ್ಲ ಶುಭ ಹಾರೈಕೆಗಳು ಸಹಜವಾಗಿ ಪೂರ್ಣವಾಗ್ತವೆ. ಯಾವಾಗಲೂ ಸಂತೃಪ್ತ ಆತ್ಮರಾಗಿರ್ತಾರೆ. ಶ್ರೇಷ್ಠ ಸಂಕಲ್ಪವನ್ನು ಮಾಡಿದಿರಿ ಹಾಗೂ ಪೂರ್ಣಗೊಂಡಿತು. ಅದಕ್ಕಾಗಿ ಪರಿಶ್ರಮ ಪಡಬೇಕಾಗಿಲ್ಲ. ಯಾಕೆ? ಬಾಪ್ತಾದರವರಿಗೆ ಶುದ್ಧ ಹೃದಯದವರು ಎಲ್ಲರಿಗಿಂತ ಪ್ರಿಯರಾಗಿದ್ದಾರೆ ಮತ್ತು ಹತ್ತಿರದವರಾಗಿದ್ದಾರೆ. ಸ್ವಚ್ಛ ಹೃದಯದವರು ಸದಾ ಬಾಪ್ತಾದರವರ ಹೃದಯ ಸಿಂಹಾಸನಾಧಿಕಾರಿಯಾಗಿದ್ದಾರೆ ಹಾಗೂ ಸರ್ವಶ್ರೇಷ್ಠ ಸಂಕಲ್ಪಗಳು ಪೂರ್ಣವಾಗುವ ಕಾರಣ ವೃತ್ತಿಯಲ್ಲಿ, ದೃಷ್ಟಿಯಲ್ಲಿ, ಮಾತಿನಲ್ಲಿ, ಸಂಬಂಧ ಸಂಪರ್ಕದಲ್ಲಿ ಸಹಜ ಮತ್ತು ಸ್ಪಷ್ಟ ಒಂದೇ ಸಮಾನ ಕಾಣಿಸ್ತಾರೆ. ಸರಳತೆಯ ಲಕ್ಷಣವಾಗಿದೆ. ಮನಸ್ಸು, ಬುದ್ಧಿ ಮತ್ತು ಮಾತು ಒಂದೇ ಸಮಾನವಾಗಿರ್ತವೆ. ಮನಸ್ಸಿನಲ್ಲೊಂದು, ಮಾತಿನಲ್ಲಿನ್ನೊಂದು, ಇದು ಸರಳತೆಯ ಲಕ್ಷಣವಲ್ಲ. ಸರಳ ಸ್ವಭಾವದವರು ಸದಾ ನಿರ್ಮಾಣ ಚಿತ್ತರು, ನಿರಹಂಕಾರಿಗಳು, ನಿಸ್ವಾರ್ಥಿಗಳು ಆಗಿರ್ತಾರೆ. ಹೋಲಿ ಹಂಸಗಳ ವಿಶೇಷತೆಯಾಗಿದೆ ಸರಳ ಚಿತ್ತ, ಸರಳ ಮಾತು, ಸರಳ ವರ್ತನೆ, ಸರಳ ದೃಷ್ಟಿ. ಈ ವರ್ಷ ಬಾಪ್ತಾದರವರು ಎಲ್ಲಾ ಮಕ್ಕಳಲ್ಲಿ ಎರಡು ವಿಶೇಷತೆಗಳನ್ನು ನೋಡಲು ಬಯಸ್ತಾರೆ. ನಡವಳಿಕೆಯಲ್ಲಿ ಮತ್ತು ಮುಖದಲ್ಲಿ ಎಲ್ಲರೂ ಕೇಳ್ತಾರೆ, ಮುಂದೆ ಏನು ಮಾಡಬೇಕು?
ಈ ಸೀಸನ್ ವಿಶೇಷತ ವಿಶೇಷ ಸಮಾಪ್ತಿಯ ನಂತರ ಏನು ಮಾಡಬೇಕು ಎಂದು ಎಲ್ಲರೂ ಯೋಚಿಸುತ್ತೀರಲ್ಲವೇ? ಮುಂದೆ ಏನಾಗ್ತದೆ, ನಂತರ ಏನು ಮಾಡಬೇಕು? ಸೇವೆಯ ಕ್ಷೇತ್ರದಲ್ಲಿ ಬಹುತೇಕರು ಉತ್ತಮ ಪ್ರಗತಿ ಸಾಧಿಸಿ ತಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಮುನ್ನಡೆದಿದ್ದಾರೆ. ಈ ಫಲಿತಾಂಶದಲ್ಲಿ ಒಂದು ವಿಷಯ ಕಾಣಿಸಿಕೊಂಡಿತ್ತು. ನಾನು ಅದನ್ನು ಹೇಳಬೇಕೆ? ಟೀಚರ್ಸ್ ಹೇಳುತ್ತಾರೆಯೇ? ಡಬಲ್ ವಿದೇಶಿಯರು ಹೇಳುತ್ತಾರೆಯೇ? ಪಾಂಡವರು ಹೇಳುತ್ತಾರೆಯೇ? ಕೈ ಎತ್ತಿರಿ, ಆಗ ಮಾತ್ರ ಹೇಳ್ತೇವೆ, ಇಲ್ಲದಿದ್ದರೆ ಇಲ್ಲ. ಬಹಳ ಒಳ್ಳೆಯದು. ಎಲ್ಲರೂ ಕೈ ಎತ್ತಿದರು. ಯಾವ ಒಂದು ವಿಷಯವನ್ನು ನೋಡಿದೆವು? ಏಕೆಂದರೆ ಇವತ್ತು ಸೂಕ್ಷ್ಮವತನದಲ್ಲಿ ಬಾಪ್ದಾದ ಪರಸ್ಪರ ಸಂಭಾಷಣೆ ನಡೆಸಿದರು. ಹೇಗೆ ಸಂಭಾಷಣೆ ಮಾಡ್ತಾರೆ? ಬಾಪ್ ಹಾಗೂ ದಾದಾ ಇಬ್ಬರು ಹೇಗೆ ಪರಸ್ಪರ ಸಂಭಾಷಣೆ ಮಾಡ್ತಾರೆ? ಈ ಜಗತ್ತಿನಲ್ಲಿ ತಾವು ಮೋನೋ ಆಕ್ಟಿಂಗ್ ಮಾಡುತ್ತೀರಲ್ಲವೇ? ಬಹಳ ಚೆನ್ನಾಗಿರುವುದನ್ನು ಮಾಡ್ತೀರಿ. ಬ ತಮ್ಮ ಭೌತಿಕ ಜಗತ್ತಿನಲ್ಲಿ ಒಂದು ಆತ್ಮ ಎರಡು ಪಾತ್ರವನ್ನು ಮಾಡ್ತದೆ ಹಾಗೂ ಬಾಪ್ದಾದ ಎರಡು ಆತ್ಮಗಳು ಒಂದು ಶರೀರವಾಗಿದ್ದಾರೆ. ವ್ಯತ್ಯಾಸವಿದೆಯಲ್ಲವೇ? ಹಾಗಾಗಿ ಇದು ಬಹಳ ಮೋಜಿನ ವಿಷಯವಾಗಿದೆ. ಹಾಗಾಗಿ ಇಂದು ಇಬ್ಬರ ಆತ್ಮಿಕ ಸಂಭಾಷಣೆ ಸೂಕ್ಷ್ಮವತನದಲ್ಲಿ ನಡೆಯಿತು. ಯಾವ ವಿಷಯದ ಮೇಲೆ? ಬ್ರಹ್ಮ ಬಾಬರವರಿಗೆ ಯಾವ ಉತ್ಸಾಹವಿದೆ ಎಂದು ತಮ್ಮೆಲ್ಲರಿಗೂ ತಿಳಿದಿದೆಯೇ? ಚೆನ್ನಾಗಿ ತಿಳಿದಿದೆಯಲ್ಲವೇ? ಬ್ರಹ್ಮ ಬಾಬರವರ ಉತ್ಸಾಹ ಬಹಳ ಬೇಗ ಆಗಬೇಕು ಎನ್ನುವುದಾಗಿತ್ತು. ಹಾಗಾಗಿ ಬ್ರಹ್ಮ ಬಾಬಾ ಅವರಿಗೆ ಶಿವಬಾಬಾ ಹೇಳಿದರು, ವಿನಾಶ ಅಥವಾ ಪರಿವರ್ತನೆಯನ್ನು ಮಾಡುವುದು ಒಂದು ಚಪ್ಪಾಳೆಯೂ ಅಲ್ಲ, ಚಿಟಿಕೆ ಹೊಡೆಯುವ ಮಾತಾಗಿದೆ. ಆದರೆ ತಾವು ಮೊದಲು ನೂರ ಎಂಟಲ್ಲ, ಅರ್ಧ ಮಾಲೆಯನ್ನಾದರೂ ಮಾಡಿ ತೋರಿಸಿ. ಆಗ ಬ್ರಹ್ಮ ಬಾಬಾ ಏನು ಉತ್ತರ ಕೊಟ್ಟಿರಬಹುದು ಹೇಳಿ? ತಯಾರಾಗ್ತಿದ್ದಾರೆ. ಒಳ್ಳೆಯದು, ಅರ್ಧ ಮಾಲೆಯಾದರೂ ತಯಾರಾಗಿದೆಯೇ? ಪೂರ್ತಿ ಮಾಲೆಯ ಮಾತಂತೂ ಬಿಟ್ಟುಬಿಡಿ, ಅರ್ಧ ಮಾಲೆಯಾದರೂ ತಯಾರಾಗಿದೆಯೇ? ಎಲ್ಲರೂ ನಗುತ್ತಿದ್ದಾರೆ. ನಗುತ್ತಿದ್ದಾರೆಂದರೆ ಏನೋ ಇದೆ. ಅರ್ಧ ಮಾಲೆ ತಯಾರಿದೆ ಎನ್ನುವವರು ಒಂದು ಕೈ ಎತ್ತಿ. ತಯಾರಾಗಿದೆಯೇ? ಬಹಳ ಕಡಿಮೆ ಇದ್ದಾರೆ. ತಯಾರಾಗ್ತಾ ಇದೆ ಎನ್ನುವವರು ಕೈ ಎತ್ತಿ. ಬಹಳಷ್ಟು ಮಕ್ಕಳು ಆಗ್ತಾ ಇದೆ ಎಂದು ಹೇಳ್ತಾರೆ ಮತ್ತು ಅಲ್ಪಸಂಖ್ಯಾತರಾಗಿದೆ ಎಂದು ಹೇಳ್ತಾರೆ. ತಾವು ತಯಾರಾಗಿದ್ದೇವೆ ಎಂದು ಕೈ ಎತ್ತಿರುವವರಿಗೆ ಬಾಪ್ದಾದರವರು ಹೇಳ್ತಾರೆ, ದಯವಿಟ್ಟು ತಮ್ಮ ಹೆಸರನ್ನು ಬರೆದುಕೊಡಿ. ಇದು ಒಳ್ಳೆಯದಲ್ಲವೇ? ಬಾಪ್ದಾದ ಮಾತ್ರ ನೋಡ್ತಾರೆ ಮತ್ತು ಯಾರೂ ನೋಡೋದಿಲ್ಲ. ಅಂತ ಉತ್ತಮ ಅಭ್ಯರ್ಥಿ ರತ್ನಗಳು ಯಾರೆಂದು ಬಾಪ್ದಾದ ನೋಡ್ತಾರೆ. ಹಾಗಾಗಬೇಕೆಂದು ಬಾಪ್ದಾದ ಕೂಡ ಅರ್ಥ ಮಾಡಿಕೊಂಡಿದ್ದಾರೆ. ಹಾಗಾಗಿ ಇವರ ಹೆಸರುಗಳನ್ನು ತೆಗೆದುಕೊಳ್ಳಿ, ಇವರ ಫೋಟೋ ತೆಗೀರಿ. ಹಾಗಾದ್ರೆ ಬಾಪ್ದಾದ ಏನೆಂದು ಉತ್ತರ ಕೊಟ್ಟರು? ನೀವೆಲ್ಲರೂ ಒಳ್ಳೆ ಉತ್ತರ ಕೊಟ್ಟಿದ್ದೀರಿ. ತಾವು ಚಿಟಿಕೆ ಹೊಡೆದರೆ ಅವರು ತಯಾರಾಗ್ತಾರೆ, ಅಷ್ಟೇ ಸಮಯ ಸಾಕು ಎಂದು ಬ್ರಹ್ಮ ಬಾಬಾ ಹೇಳಿದರು. ಹಾಗಾಗಿ ಇದು ಒಳ್ಳೆಯ ಮಾತಲ್ಲವೇ? ಹಾಗೆಯೇ ಶಿವತಂದೆ ಕೇಳಿದರು, ಒಳ್ಳೆಯದು, ಪೂರ್ತಿ ಮಾಲೆ ತಯಾರಾಗಿದೆಯೇ? ಅರ್ಧ ಮಾಲೆಯ ಉತ್ತರವಂತೂ ಸಿಕ್ಕಿತು, ಪೂರ್ತಿ ಮಾಲೆಯ ಬಗ್ಗೆ ಕೇಳಿದೆವು.
ಅದಕ್ಕೆ ಸ್ವಲ್ಪ ಸಮಯ ಬೇಕು ಎಂದು ಹೇಳಿದರು. ಈ ವಾರ್ತಾಲಾಪ ನಡೀತಿತ್ತು. ಸ್ವಲ್ಪ ಸಮಯ ಯಾಕೆ ಬೇಕು? ಸಂಭಾಷಣೆಯಲ್ಲಂತೂ ಪ್ರಶ್ನೆ ಉತ್ತರ ನಡೆಯುತ್ತಿರುತ್ತದೆ ಅಲ್ಲವೇ? ಯಾಕೆ ಸ್ವಲ್ಪ ಸಮಯ ಬೇಕು? ವಿಶೇಷವಾಗಿ ಯಾವುದರ ಕೊರತೆ ಇರುವ ಕಾರಣ ಅರ್ಧ ಮಾಲೆಗೆ ನಿಂತು ಹೋಗಿದೆ. ಎಲ್ಲ ಕಡೆಯ ಅನೇಕ ಮಕ್ಕಳು ಪ್ರತಿಯೊಂದು ಭಾಗದವರನ್ನು ಇಮರ್ಜ್ ಮಾಡ್ತಾ ಹೋದ್ರು. ಹೇಗೆ ತಮ್ಮ ಝೋನ್ ಇದೆಯೋ ಹಾಗೆ ಒಂದೊಂದು ಝೋನ್ ಅಲ್ಲ, ಝೋನ್ ಅಂತೂ ಬಹಳ ದೊಡ್ಡದಾಗಿರ್ತದೆ ಅಲ್ಲವೇ? ಹಾಗಾಗಿ ಒಂದೊಂದು ವಿಶೇಷ ಪಟ್ಟಣವನ್ನು ಮಾಡ್ತಾ ಹೋದರು. ಹಾಗೂ ಮತ್ತು ಪ್ರತಿಯೊಬ್ಬರ ಮುಖವನ್ನು ನೋಡ್ತಾ ಹೋದರು. ನೋಡ್ತಾ ನೋಡ್ತಾ ಬ್ರಹ್ಮ ಬಾಬಾ ಹೇಳಿದರು, ಒಂದು ವಿಶೇಷತೆಯನ್ನು ಈಗಲೂ ಬಹಳ ಬೇಗ ಎಲ್ಲಾ ಮಕ್ಕಳು ಧಾರಣೆ ಮಾಡಿದರೆ ಮಾಲೆ ತಯಾರಾಗ್ತದೆ. ಯಾವ ವಿಶೇಷತೆ? ತಾವು ಸೇವೆಯಲ್ಲಿ ಎಷ್ಟು ಪ್ರಗತಿ ಸಾಧಿಸಿದ್ದೀರೋ ಅಷ್ಟೇ ಸೇವೆಯನ್ನು ಮಾಡ್ತಾ ಸ್ವಯಂ ಮುಂದುವರಿಯುತ್ತಿದ್ದೀರಿ. ಒಳ್ಳೆಯವರು ಮುಂದುವರಿಯುತ್ತಿದ್ದಾರೆ. ಆದರೆ ಒಂದು ಮಾತಿನ ಬ್ಯಾಲೆನ್ಸ್ ಕಡಿಮೆ ಇದೆ. ಅದೇನೆಂದರೆ ನಿರ್ಮಾಣ ಮಾಡುವುದರಲ್ಲಿ ಪ್ರಗತಿ ಸಾಧಿಸಿದ್ದಾರೆ, ಆದರೆ ನಿರ್ಮಾಣದ ಜೊತೆ ಜೊತೆಗೆ ನಿರ್ಮಾಣ ಅದಾಗಿದೆ ನಿರ್ಮಾಣ ಮತ್ತು ಇದಾಗಿದೆ ನಿರ್ಮಾಣ. ಒಂದು ವ್ಯಂಜನದ ಅಂತರವಿದೆ. ಅಂದರೆ ಆದರೆ ನಿರ್ಮಾಣ ಮತ್ತು ನಿರ್ಮಾಣ ಇವೆರಡರ ಸಮತೋಲನದಲ್ಲಿ ಅಂತರವಿದೆ. ಸೇವೆಯ ಪ್ರಗತಿಯಲ್ಲಿ ನಿರ್ಮಾಣತೆಯ ಬದಲಿಗೆ ಕೆಲವೊಮ್ಮೆ ಸ್ವ ಅಭಿಮಾನ ಸೇರಿಕೊಳ್ತದೆ. ನಾವು ಸೇವೆಯಲ್ಲಿ ಎಷ್ಟು ಮುನ್ನಡೆಯುತ್ತೇವೆಯೋ ಅಷ್ಟೇ ವಿನಯ ಮತ್ತು ವರ್ತನೆ, ದೃಷ್ಟಿ, ಮಾತು ಮತ್ತು ನಡವಳಿಕೆಗಳಲ್ಲಿ ಕಾಣಿಸಬೇಕು. ಈ ಸಮಾನತೆಯ ಅವಶ್ಯಕತೆ ಈಗ ಬಹಳ ಇದೆ. ಇಲ್ಲಿಯವರೆಗೂ ಎಲ್ಲ ಸಂಬಂಧ ಸಂಪರ್ಕದವರಿಂದ ಸಿಗಬೇಕಾದ ಆಶೀರ್ವಾದ ಸಿಕ್ಕಿಲ್ಲ. ಪುರುಷಾರ್ಥವನ್ನು ಯಾರು ಎಷ್ಟೇ ಮಾಡಲಿ ಒಳ್ಳೆಯದು, ಆದರೆ ಪುರುಷಾರ್ಥದ ಜೊತೆಗೆ ಆಶೀರ್ವಾದದ ಖಾತೆ ಜಮಾ ಆಗದಿದ್ದರೆ ಮಹಾದಾನಿಯ ಸ್ಟೇಜ್, ಕರುಣಾಮಯ ಸ್ಟೇಜಿನ ಅನುಭವ ಆಗೋದಿಲ್ಲ. ಸ್ವಪುರುಷಾರ್ಥದ ಜೊತೆಗೆ ಬಾಪ್ದಾದ ಹಾಗೂ ಪರಿವಾರದಲ್ಲಿರುವ ಸಣ್ಣವರ ಹಾಗೂ ದೊಡ್ಡವರ ಆಶೀರ್ವಾದ ಅಗತ್ಯವಾಗಿದೆ. ಆಶೀರ್ವಾದಗಳು ಪುಣ್ಯದ ಖಾತೆಯನ್ನು ಸಂಗ್ರಹಿಸುವುದು. ಇವು ತಮ್ಮ ಅಂಕಗಳಿಗೆ ಸೇರ್ಪಡೆಯಾಗಲಿದೆ. ತಾವೆಷ್ಟೇ ಸೇವೆಯನ್ನು ಮಾಡಿರಿ, ತಮ್ಮ ಸೇವೆಯ ಉತ್ಸಾಹದೊಂದಿಗೆ ಮುಂದುವರಿಯಿರಿ. ಆದರೆ ಸೇವೆಯ ಜೊತೆಗೆ ನಿರ್ಮಾಣತೆ ಹಾಗೂ ಪರಸ್ಪರ ಹೊಂದಾಣಿಕೆ ಈ ವಿಶೇಷತೆಯನ್ನು ಬಾಪ್ದಾದ ಎಲ್ಲಾ ಮಕ್ಕಳಲ್ಲಿ ನೋಡಲು ಇಷ್ಟಪಡ್ತಾರೆ. ಹಾಗೂ ಪುಣ್ಯದ ಖಾತೆ ಜಮಾ ಮಾಡುವುದು ಬಹಳ ಬಹಳ ಅವಶ್ಯಕವಾಗಿದೆ. ಆದರೆ ನಂತರ ನಾನು ಬಹಳ ಸೇವೆ ಮಾಡಿದೆನು, ನಾನು ಇದನ್ನು ಮಾಡಿದೆ, ನಾನಂತೂ ಆ ಸೇವೆಯನ್ನು ಮಾಡಿದೆ, ಆದರೆ ಅಂಕಗಳು ಯಾಕೆ ಕಡಿಮೆ ಬಂದಿವೆ ಎಂದು ಹೇಳಬೇಡಿ. ಆದ್ದರಿಂದ ವರ್ತಮಾನ ಸಮಯದಲ್ಲಿ ಈ ಪುಣ್ಯದ ಖಾತೆ ಬಹಳಷ್ಟು ಜಮಾ ಮಾಡಿಕೊಳ್ಳಿ ಎಂದು ಬಾಪ್ದಾದ ಮೊದಲೇ ಸಂಕೇತ ಕೊಟ್ಟಿದ್ದಾರೆ. ಹೀಗೆ ಯೋಚಿಸಬೇಡಿ, ಇವರು ಹೀಗಿದ್ದಾರೆ, ಇವರು ಬದಲಾಗೋದಿಲ್ಲ. ಪ್ರಕೃತಿಯನ್ನು ಬದಲಾಯಿಸಲು ಸಾಧ್ಯವಿರುವವರು, ಅಡ್ಜಸ್ಟ್ ಮಾಡಿಕೊಳ್ಳುವವರು ಬ್ರಾಹ್ಮಣಾತ್ಮದ ಜೊತೆಗೆ ಅಡ್ಜಸ್ಟ್ ಮಾಡಿಕೊಳ್ಳಲು ಸಾಧ್ಯವಿಲ್ಲವೇ?
ಅಗೇನೆಸ್ಟ್ ಆಗಿರುವವರನ್ನು ಅಡ್ಜಸ್ಟ್ ಮಾಡಿಕೊಳ್ಳಿ. ಇದಾಗಿದೆ ನಿರ್ಮಾಣ ಮತ್ತು ನಮ್ರತೆಯ ಸಮತೋಲನ. ಕೇಳಿದ್ದೀರಾ? ಕೊನೆಯಲ್ಲಿ ಹೋಮ್ವರ್ಕ್ ಅಂತೂ ಕೊಡುತ್ತೇವಲ್ಲವೇ? ಏನಾದರೂ ಹೋಮ್ವರ್ಕ್ ಪಡೆಯುತ್ತೀರಲ್ಲವೇ? ಬಾಪ್ದಾದ ಮುಂಬರುವ ಸೀಸನ್ನಲ್ಲಿ ಬರ್ತಾರೆ. ಆದರೆ ಒಂದು ಕಂಡೀಷನ್ ಇದೆ ನೋಡಿ. ಸಾಕಾರ ಪಾತ್ರ ನಡೆಯಿತು, ಅವ್ಯಕ್ತ ಪಾತ್ರವೂ ನಡೆಯಿತು. ಇಷ್ಟು ಸಮಯ ಅವ್ಯಕ್ತ ಪಾತ್ರ ನಡೀತದೆ ಎಂದು ಸ್ವಪ್ನದಲ್ಲಿಯೂ ಇರಲಿಲ್ಲ. ಹಾಗಾಗಿ ಎರಡು ಪಾತ್ರಗಳು ನಾಟಕದನುಸಾರವಾಗಿ ನಡೆದವು. ಈಗ ಕೆಲವು ಷರತ್ತು ವಿಧಿಸಲೇಬೇಕೆ ಅಥವಾ ಬೇಡವೇ? ನಿಮ್ಮ ಅಭಿಪ್ರಾಯವೇನು? ಇದು ಹೀಗೆ ಮುಂದುವರಿಯುತ್ತದೆಯೇ? ಯಾಕೆ? ಅಲ್ಲದೆ ಇಂದು ಸೂಕ್ಷ್ಮವತನದ ಕಾರ್ಯಕ್ರಮ ಬಗ್ಗೆ ಕೇಳಿದರು. ಬಾಪ್ದಾದ ಅವರ ಸಂಭಾಷಣೆಯಲ್ಲಿ ನಾಟಕದ ಪಾತ್ರ ಎಲ್ಲಿಯವರೆಗೆ, ಯಾವ ದಿನಾಂಕದವರೆಗೆ ಎಂಬ ವಿಷಯ ಬಂದಿತು. ಡೆಹ್ರಾಡೂನಿನ ಅಕ್ಕನವರೊಂದಿಗೆ ನನಗೆ ಜಾತಕವನ್ನು ಹೇಳಿ, ಎಲ್ಲಿಯವರೆಗೆ? ಈಗ ಈ ಪ್ರಶ್ನೆ ಉದ್ಭವಿಸಿದೆ, ಎಷ್ಟು ದಿನ? ಆದ್ದರಿಂದ ಆದರೆ ಇವುಗಳಿಗೆ ಆರು ತಿಂಗಳಂತೂ ಇದ್ದೇ ಇದೆಯಲ್ಲವೇ? ಎರಡನೇ ಸೀಸನ್ ಆರು ತಿಂಗಳ ನಂತರ ಮಾತ್ರ ಆರಂಭವಾಗ್ತದೆ. ಆದ್ದರಿಂದ ಬಾಪ್ದಾದ ಫಲಿತಾಂಶವನ್ನು ನೋಡಲು ಬಯಸ್ತಾರೆ. ಹೃದಯ ಶುದ್ಧವಾಗಿರಬೇಕು. ಹೃದಯದಲ್ಲಿ ಯಾವುದೇ ಹಳೆಯ ಸಂಸ್ಕಾರದ ಅಥವಾ ಅಭಿಮಾನದ, ಅವಮಾನದ ಅನುಭವ ಅನುಭವದ ಕಲೆಗಳು ಇರಬಾರದು. ಹೃದಯದ ಚಿತ್ರವನ್ನು ಬಿಡಿಸುವ ಯಂತ್ರೋಪಕರಣಗಳು ಬಾಪ್ತಾದರವರ ಬಳಿ ಇದೆ. ಈ ಸ್ಥೂಲ ಹೃದಯದಲ್ಲಿ ಎಕ್ಸ್ರೇಯಲ್ಲಿ ಕಾಣಿಸ್ತದೆ ಅಲ್ಲವೇ? ಅದರಿಂದ ಹೃದಯದ ಚಿತ್ರ ಸೂಕ್ಷ್ಮವತನದಲ್ಲಿ ಸ್ಪಷ್ಟವಾಗಿ ಕಾಣಿಸ್ತದೆ. ಅನೇಕ ರೀತಿಯ ಸಣ್ಣ ಮತ್ತು ದೊಡ್ಡ ಕಲೆಗಳು ಸ್ಪಷ್ಟವಾಗಿ ಕಾಣಿಸ್ತವೆ. ತಾವು ಇಂದು ಹೋಳಿ ಆಚರಿಸಲು ಬಂದಿದ್ದೀರಲ್ಲವೇ? ಇದು ಕೊನೆಯ ಟರ್ನ್ ಆಗಿದ್ದರಿಂದ ಮೊದಲು ಹೋಮ್ವರ್ಕ್ ಬಗ್ಗೆ ಹೇಳಿದರು. ಆದರೆ ಹೋಳಿಯನ್ನು ಆಚರಿಸುವುದು ಎಂದರೆ ನಡೆದು ಹೋಗಿದ್ದನ್ನು ಬಿಡುವುದು ಎಂದು ಇತರರಿಗೆ ಹೋಲಿಯ ಅರ್ಥವನ್ನು ಹೇಳುತ್ತೀರಿ. ಹೋಲಿಯನ್ನು ಆಚರಿಸುವುದು ಎಂದರೆ ಹೃದಯದಲ್ಲಿ ಯಾವುದೇ ಸಣ್ಣ ಅಥವಾ ದೊಡ್ಡ ಕಲೆಗಳಿಲ್ಲದಿರುವುದು, ಸಂಪೂರ್ಣ ಶುದ್ಧ ಹೃದಯ, ಸರ್ವಪ್ರಾಪ್ತಿ ಸಂಪನ್ನ. ಬಾಪ್ದಾದ ಮೊದಲೇ ಹೇಳಿದ್ದಾರೆ. ಏನೆಂದ್ರೆ ಬಾಪ್ತಾದರವರಿಗೆ ಮಕ್ಕಳ ಮೇಲೆ ಪ್ರೀತಿ ಇರುವ ಕಾರಣ ಒಂದು ಮಾತು ಇಷ್ಟವಾಗೋದಿಲ್ಲ. ಅದೇನೆಂದರೆ ಬಹಳ ಪರಿಶ್ರಮ ಪಡ್ತಾರೆ. ಹೃದಯ ಸ್ವಚ್ಛವಾಗಿದ್ದರೆ ಪರಿಶ್ರಮ ಪಡಬೇಕಾಗಿಲ್ಲ. ಹೃದಯ ರಾಮ ಹೃದಯದಲ್ಲಿ ತುಂಬಿಕೊಂಡಿದ್ದಾರೆ ಮತ್ತು ತಾವು ಹೃದಯ ರಾಮನ ಹೃದಯದಲ್ಲಿ ತುಂಬಿಕೊಂಡಿದ್ದೀರಿ. ಹೃದಯದಲ್ಲಿ ತಂದೆಯೇ ತುಂಬಿಕೊಂಡಿದ್ದಾರೆ. ಯಾವುದೇ ರೂಪದ ಮಾಯೆ ಸೂಕ್ಷ್ಮ ರೂಪದಲ್ಲಾಗಲಿ, ರಾಯಲ್ ರೂಪದಲ್ಲಾಗಲಿ, ದೊಡ್ಡ ರೂಪದಲ್ಲಾಗಲಿ, ಯಾವುದೇ ರೂಪದಿಂದಲೂ ಮಾಯೆ ಬರಲು ಸಾಧ್ಯವಿಲ್ಲ. ಸ್ವಪ್ನ ಹಾಗೂ ಸಂಕಲ್ಪದಲ್ಲಿಯೂ ಕೂಡ ಮಾಯೆ ಬರಲು ಸಾಧ್ಯವಿಲ್ಲ. ಹಾಗಾಗಿ ಪರಿಶ್ರಮದಿಂದ ಮುಕ್ತರಾಗುತ್ತೀರಲ್ಲವೇ? ಬಾಪ್ದಾದ ತಮ್ಮನ್ನು ಮನಸ್ಸಿನಿಂದಲೂ ಪರಿಶ್ರಮದಿಂದ ಮುಕ್ತರನ್ನಾಗಿ ನೋಡಲು ಬಯಸ್ತಾರೆ. ಪರಿಶ್ರಮದಿಂದ ಮುಕ್ತರಾದವರೇ ಜೀವನ್ಮುಕ್ತಿಯ ಅನುಭವ ಮಾಡಲು ಸಾಧ್ಯವಾಗ್ತದೆ. ಹೋಲಿ ಆಚರಿಸೋದು ಎಂದರೆ ಪರಿಶ್ರಮದಿಂದ ಮುಕ್ತ, ಜೀವನ್ಮುಕ್ತ ಅನುಭವದಲ್ಲಿ ಇರೋದು. ಈಗ ಬಾಪ್ದಾದ ಮನಸ್ಸಿನ ಶಕ್ತಿಯ ಮೂಲಕ ಸೇವೆಯ ಸೇವೆಯನ್ನು ಶಕ್ತಿಶಾಲಿಯನ್ನಾಗಿ ಮಾಡಲು ಬಯಸ್ತಾರೆ. ವಾಣಿಯ ಮುಖಾಂತರ ಸೇವೆ ನಡೆಯುತ್ತಲೇ ಇದೆ ಹಾಗೂ ನಡೆಯುತ್ತಲೇ ಇರ್ತದೆ. ಆದರೆ ಇದರಲ್ಲಿ ಸಮಯವಾಗ್ತದೆ. ಸಮಯ ಕಡಿಮೆ ಇದೆ, ಸೇವೆಯನ್ನು ತುಂಬಾ ಇದೆ. ರಿಸಲ್ಟ್ ತಾವೆಲ್ಲರೂ ಹೇಳಿದ್ದೀರಿ.
ಇದುವರೆಗೆ ನೂರ ಎಂಟು ಮಾಲೆಯನ್ನು ಪೂರ್ಣ ಮಾಡಲು ಸಾಧ್ಯವಾಗಿಲ್ಲ. ಹದಿನಾರು ಸಾವಿರ, ಒಂಬತ್ತು ಲಕ್ಷ ಇದಂತೂ ಬಹಳ ದೂರದ ವಿಷಯವಾಯಿತು. ಇದಕ್ಕಾಗಿ ವೇಗದ ವಿಧಿ ಬೇಕಾಗಿದೆ. ಮೊದಲು ತಮ್ಮ ಮನಸ್ಸನ್ನು ಶ್ರೇಷ್ಠ ಸ್ವಚ್ಛ ಮಾಡಿಕೊಳ್ಳಿ. ಒಂದು ಸೆಕೆಂಡ್ ಕೂಡ ವ್ಯರ್ಥವಾಗಿ ಹೋಗಬಾರದು. ಇದುವರೆಗೆ ಬಹುತೇಕರಲ್ಲಿ ವ್ಯರ್ಥ ಸಂಕಲ್ಪಗಳ ಪರ್ಸೆಂಟೇಜ್ ಇದ್ದೇ ಇದೆ. ಅಶುದ್ಧ ಅಲ್ಲ, ಆದರೆ ವೇಸ್ಟ್ ಇದೆ. ಆದ್ದರಿಂದ ಮನಸ್ಸಿನ ಸೇವೆ ವೇಗದ ಗತಿಯಲ್ಲಿ ಆಗಲು ಸಾಧ್ಯವಿಲ್ಲ. ಈಗ ಹೋಲಿ ಆಚರಿಸುವುದು ಎಂದರೆ ಮನಸ್ಸನ್ನು ವ್ಯರ್ಥದಿಂದಲೂ ಕೂಡ ಹೋಲಿ ಮಾಡುವುದು. ಹೋಲಿ ಆಚರಿಸಿದ್ದೀರಾ? ಆಚರಿಸುವುದು ಎಂದರೆ ಆಗುವುದು. ಪ್ರಪಂಚದ ಜನರು ಹೋಲಿಯನ್ನು ವಿವಿಧ ಬಣ್ಣಗಳಿಂದ ಆಚರಿಸುತ್ತಾರೆ. ಆದರೆ ಬಾಪ್ದಾದ ಎಲ್ಲಾ ಮಕ್ಕಳ ಮೇಲೆ ದೈವಿ ಸದ್ಗುಣಗಳು, ದೈವಿ ಶಕ್ತಿಗಳು ಮತ್ತು ಜ್ಞಾನದ ಗುಲಾಬಿ ಬಣ್ಣವನ್ನು ಸಿಂಪಡಿಸ್ತಾರೆ. ಇನ್ನು ಸೂಕ್ಷ್ಮವತನದಲ್ಲಿ ಇನ್ನೂ ಸಮಾಚಾರಗಳಿದ್ದವು. ಒಂದನ್ನಂತೂ ಹೇಳಿದೆವು ಆತ್ಮಿಕ ವಾರ್ತಾಲಾಪ ಬಗ್ಗೆ. ಎರಡನೆಯದ್ದು, ಯಾರೆಲ್ಲ ತಮ್ಮ ಒಳ್ಳೆಯ ಸೇವೆಯ ಜೊತೆಗಾರರು ಅಡ್ವಾನ್ಸ್ ಪಾರ್ಟಿಯಲ್ಲಿ ಹೋಗಿದ್ದಾರೋ ಅವರು ಇಂದು ಸೂಕ್ಷ್ಮವತನದಲ್ಲಿ ಹೋಲಿಯನ್ನು ಆಚರಿಸಲು ಆಚರಿಸುವ ದಿನವಾಗಿತ್ತು. ತಮ್ಮೆಲ್ಲರಿಗೂ ಕೆಲವೊಂದು ಸಂದರ್ಭಗಳಲ್ಲಿ ತಮ್ಮ ದಾದಿಯರ, ಸಖಿಯರ, ಪಾಂಡವರ ನೆನಪಾಗ್ತದೆಯಲ್ಲವೇ? ಅಡ್ವಾನ್ಸ್ ಪಾರ್ಟಿಯ ಬಹಳ ದೊಡ್ಡ ಗುಂಪು ಆಗಿದೆ. ಹೆಸರಿನಿಂದ ಹೇಳ್ತಾ ಹೋದರೆ ಬಹಳ ದೊಡ್ಡದಾಗಿದೆ. ಹಾಗಾಗಿ ಇಂದು ವತನದಲ್ಲಿ ಎಲ್ಲಾ ಪ್ರಕಾರದ ಆತ್ಮಗಳು ಹೋಲಿಯನ್ನು ಆಚರಿಸಲು ಬಂದಿದ್ದರು. ಅವರೆಲ್ಲರೂ ತಮ್ಮ ತಮ್ಮ ಪುರುಷಾರ್ಥದ ಪ್ರಾರಬ್ಧದ ಪ್ರಮಾಣ ಭಿನ್ನ ಭಿನ್ನ ಪಾತ್ರ ಅಭಿನಯಿಸುತ್ತಿದ್ದಾರೆ. ಅಡ್ವಾನ್ಸ್ ಪಾರ್ಟಿ ಅವರ ಪಾತ್ರ ಇಂದಿನವರೆಗೆ ಗುಪ್ತವಾಗಿದೆ. ತಾವು ಯೋಚಿಸುತ್ತೀರಲ್ಲವೇ, ಏನು ಮಾಡುತ್ತಿದ್ದಾರೆ? ತಾವೆಲ್ಲರೂ ಸಂಪೂರ್ಣವಾಗಿ ದಿವ್ಯ ಜನ್ಮದ ಮುಖಾಂತರ ಹೊಸ ಸೃಷ್ಟಿ ಕಾರಣಕರ್ತರಾಗಿ ಎಂದು ಅವರು ತಮ್ಮೆಲ್ಲರನ್ನು ಆಹ್ವಾನ ಮಾಡ್ತಿದ್ದಾರೆ. ಎಲ್ಲರೂ ತಮ್ಮ ಪಾತ್ರಗಳಲ್ಲಿ ಸಂತುಷ್ಟರಾಗಿದ್ದಾರೆ. ತಾವು ಸಂಗಮ ಯುಗದಿಂದ ಬಂದಿದ್ದೇವೆ ಎಂಬ ಸ್ಮೃತಿ ಇಲ್ಲ. ದಿವ್ಯತೆ ಇದೆ, ಪವಿತ್ರತೆ ಇದೆ, ಪರಮಾತ್ಮನ ಮೇಲೆ ಪ್ರೀತಿ ಇದೆ. ಆದರೆ ಜ್ಞಾನ ಸ್ಪಷ್ಟವಾಗಿ ಇಮರ್ಜ್ ಆಗಿಲ್ಲ. ಭಿನ್ನತೆ ಇದೆ, ಆದರೆ ಜ್ಞಾನ ಇಮರ್ಜ್. ಆದರೆ ಎಲ್ಲರೂ ಓಡಿ ಬಂದು ಮದನಕ್ಕೆ ಮಧುಬನಕ್ಕೆ ತಲುಪುತ್ತಾರಲ್ಲವೇ? ಆದರೆ ಇವರ ಪಾತ್ರ ಭಿನ್ನವಾಗಿದೆ. ಜ್ಞಾನದ ಶಕ್ತಿ ಇದೆ, ಶಕ್ತಿ ಕಡಿಮೆಯಾಗಿಲ್ಲ. ನಿರಂತರವಾಗಿ ಮರ್ಯಾದೆಯುಕ್ತರಾಗಿ ಮನೆಯ ವಾತಾವರಣ, ತಂದೆ ತಾಯಿಯರ ಸಂತುಷ್ಟತೆ ಮತ್ತು ಭೌತಿಕ ಸಾಧನಗಳು ಕೂಡ ಪ್ರಾಪ್ತಿಯಾಗಿವೆ. ಮರ್ಯಾದೆಗಳಲ್ಲಿ ಬಹಳ ದೃಢವಾಗಿದ್ದಾರೆ, ನಂಬರ್ ವಾರ್ ಆಗಿದ್ದಾರೆ. ಆದರೆ ವಿಶೇಷ ಆತ್ಮಗಳು ದೃಢವಾಗಿದ್ದಾರೆ. ನಮ್ಮ ಪೂರ್ವ ಜನ್ಮ ಮತ್ತು ಪುನರ್ಜನ್ಮ ಮಹಾನಾಗಿದೆ ಹಾಗೂ ಮಹಾನಾಗಿರುತ್ತದೆ ಎಂದು ಅನುಭವ ಮಾಡ್ತಾರೆ. ಪ್ರತಿಯೊಬ್ಬರ ಬಹುಪಾಲು ವೈಶಿಷ್ಟ್ಯಗಳು ರಾಜಮನೆತನದ ತೃಪ್ತ ಆತ್ಮಗಳು, ಸಂತಸಭರಿತ ಆತ್ಮಗಳು, ಹರ್ಷಿತ ಆತ್ಮರು ಮತ್ತು ದೈವಿ ಸದ್ಗುಣಗಳಿಂದ ತುಂಬಿದ ಆತ್ಮಗಳಾಗಿಯೂ ಕಂಡು ಬರ್ತವೆ. ಇದು ಅವರ ಇತಿಹಾಸ. ಆದರೆ ಸೂಕ್ಷ್ಮವತನದಲ್ಲಿ ಏನಾಯಿತು? ಹೋಲಿಯನ್ನು ಹೇಗೆ ಆಚರಿಸಿದ್ದೀರಿ? ತಾವು ನೋಡಿರಬಹುದು, ಹೋಲಿಯಲ್ಲಿ ವಿಭಿನ್ನ ಬಣ್ಣಗಳು, ಒಣ ಬಣ್ಣಗಳನ್ನು ತಟ್ಟೆಗಳಲ್ಲಿ ತುಂಬಿಟ್ಟಿರ್ತಾರೆ. ಹಾಗೆಯೇ ವತನದಲ್ಲಿಯೂ ಕೂಡ ಒಣಗಿದ ಬಣ್ಣಗಳಿದ್ದಂತೆ ಬಹಳ ಸೂಕ್ಷ್ಮವಾದ ಹೊಳೆಯುತ್ತಿರುವ ವಜ್ರಗಳಿದ್ದವು. ಆದರೆ ಅವು ಭಾರವಾಗಿರಲಿಲ್ಲ. ಕೈಯಿಂದ ಬಣ್ಣಗಳನ್ನು ಎತ್ತಿಕೊಂಡರೆ ಅದು ಹಗುರವಾಗಿರುತ್ತದೆ ಅಲ್ಲವೇ? ಹಾಗೆಯೇ ವಿವಿಧ ಬಣ್ಣಗಳ ವಜ್ರಗಳಿಂದ ತುಂಬುಗಳಿ ತುಂಬಿರುವ ತಟ್ಟೆಗಳಿದ್ದವು. ಎಲ್ಲರೂ ಬಂದ ಮೇಲೆ ವತನದಲ್ಲಿ ಯಾವ ಸ್ವರೂಪ ಇರ್ತದೆ ಗೊತ್ತಿದೆಯಲ್ಲವೇ? ಪ್ರಕಾಶಮಾನವಾದ ಸ್ವರೂಪವಿರುತ್ತದೆ ಅಲ್ಲವೇ? ನೋಡಿದ್ದೀರಲ್ಲವೇ? ಹಾಗಾಗಿ ಪ್ರಕಾಶಮಯ ಶರೀರವಂತೂ ಮೊದಲೇ ಹೊಳೆಯುತ್ತಿರುತ್ತದೆ. ಆದ್ದರಿಂದ ಬಾಪ್ತಾದರವರು ಎಲ್ಲರನ್ನೂ ತಮ್ಮ ಸಂಗಮಯುಗದ ಶರೀರದಲ್ಲಿ ಇಮರ್ಜ್ ಮಾಡಿದರು. ಅವರೆಲ್ಲ ಸಂಗಮಯುಗದ ಶರೀರದಲ್ಲಿ ಇಮರ್ಜ್ ಆದ ನಂತರ ಪರಸ್ಪರ ಮಿಲನ ಮಾಡುತ್ತಿದ್ದರು. ಅಡ್ವಾನ್ಸ್ ಪಾರ್ಟಿಯ ಜನ್ಮದ ರಹಸ್ಯಗಳನ್ನು ಮರೆತು ಬಿಟ್ಟರು ಮತ್ತು ಸಂಗಮಯುಗದ ಮಾತುಗಳು ಇಮರ್ಜ್ ಆದವು. ಸಂಗಮಯುಗದ ಮಾತುಗಳನ್ನು ಪರಸ್ಪರ ಮಾತನಾಡಿದಾಗ ಎಷ್ಟು ಸಂತೋಷವಾಗ್ತದೆ ಎಂದು ತಮಗೆ ಅನುಭವವಿದೆ. ಬಹಳ ಸಂತೋಷದಿಂದ ಪರಸ್ಪರ ವಿನಿಮಯ ಮಾಡಿಕೊಳ್ಳುತ್ತಿದ್ದರು. ಬಾಪ್ತಾದರವರು ಕೂಡ ನೋಡಿದರು, ಇವರು ತುಂಬಾ ಸಂತೋಷದಿಂದ ಮಿಲನ ಮಾಡ್ತಿದ್ದಾರೆ, ಮಾಡಿಕೊಳ್ಳಲಿ. ಪರಸ್ಪರ ತಮ್ಮ ಜೀವನದ ಅನೇಕ ಘಟನೆಗಳನ್ನ ಒಬ್ಬರು ಇನ್ನೊಬ್ಬರಿಗೆ ಹೇಳುತ್ತಿದ್ದರು. ಬಾಬಾ ಹೀಗೆ ಹೇಳಿದರು, ಬಾಬಾ ಹೀಗೆ ನನ್ನನ್ನು ಪ್ರ ಪ್ರೀತಿ ಮಾಡಿದರು, ಹೀಗೆ ಶಿಕ್ಷಣ ಕೊಟ್ಟರು, ಬಾಬಾ ಹೀಗೆ ಹೇಳ್ತಾರೆ, ಬಾಬಾ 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 ಎಂದೇ ಹೇಳುತ್ತಿದ್ದರು. ಸ್ವಲ್ಪ ಸಮಯದ ನಂತರ ಏನಾಯ್ತು? ಎಲ್ಲರ ಸಂಸ್ಕಾರಗಳ ಬಗ್ಗೆ ಬಗ್ಗೆ ಅಂತೂ ನಮಗೆ ಗೊತ್ತಿದೆ. ಆದ್ದರಿಂದ ಈ ಗ್ರೂಪಿನಲ್ಲಿ ಎಲ್ಲರಿಗಿಂತ ಹಾಸ್ಯಭರಿತವಾಗಿ ಯಾರಿದ್ದರು? ದೀದಿ ಮತ್ತು ಚಂದ್ರಮಣಿ ದಾದಿ. ದೀದಿ ಮೊದಲು ಎದ್ದರು. ಚಂದ್ರಮಣಿ ದಾದಿ ಅವರ ಕೈಯನ್ನು ಹಿಡಿದುಕೊಂಡು ರಾಸ್ ಮಾಡಲು ಪ್ರಾರಂಭಿಸಿದರು. ಮತ್ತು ದೀದಿ ಹೇಗೆ ಇಲ್ಲಿ ನಶೆಯಲ್ಲಿ ನಡೆಯುತ್ತಿದ್ದರೋ ಹಾಗೆಯೇ ನಶೆಯಲ್ಲಿ ಬಹಳ ರಾಸ್ ಮಾಡಿದರು. ಮಮ್ಮಾರವರನ್ನು ಮಧ್ಯದಲ್ಲಿ ನಿಲ್ಲಿಸಿದರು ಮತ್ತು ವೃತ್ತಾಕಾರದಲ್ಲಿ ಪರಸ್ಪರ ಕಣ್ಣು ಮುಚ್ಚಾಲೆ ಆಡಿದರು. ವಿಭಿನ್ನ ಆಟಗಳನ್ನು ಆಡಿದರು. ಬಾಪ್ದಾದಾ ಕೂಡ ಅದನ್ನು ನೋಡ್ತಾ ಬಹಳ ಮುಗುಳ್ನಗುತ್ತಿದ್ದರು. ಹೋಲಿ ಆಚರಿಸ್ ಆಚರಿಸಲು ಬಂದಿದ್ದಾರೆಂದರೆ ಆಟವನ್ನು ಮಾಡಬೇಕು. ಸ್ವಲ್ಪ ಸಮಯದ ನಂತರ ಎಲ್ಲರೂ ಬಾಪ್ತಾದರವರ ಬಾಹುಗಳಲ್ಲಿ ಬಂಧಿತರಾದರು ಮತ್ತು ಎಲ್ಲರೂ ಒಮ್ಮೆಲೇ ಪ್ರೀತಿಯಲ್ಲಿ ಮುಳುಗಿ ಹೋದರು. ಅದರ ನಂತರ ಮತ್ತೆ ಅವರು ಎಲ್ಲರ ಮೇಲೆ ವಿಭಿನ್ನ ಬಣ್ಣದ ಸೂಕ್ಷ್ಮ ವಜ್ರಗಳನ್ನು ಅವು ಹೊಳೆಯುತ್ತಿದ್ದವು. ಅಂತಹ ವಜ್ರಗಳನ್ನು ಎಲ್ಲರ ಮೇಲೆ ಎರಚಿದರು. ಮೊದಲೇ ಪ್ರಕಾಶಮಾನವಾದ ಶರೀರ ಇತ್ತು, ಅದರ ಮೇಲೆ ವಿವಿಧ ಬಣ್ಣದ ವಜ್ರಗಳು ಬಿದ್ದ ಮೇಲೆ ಅವರೆಲ್ಲರೂ ಶೃಂಗಾರ ಮಾಡಿಕೊಂಡವರಂತೆ ಆದರು. ಕೆಂಪು, ಹಳದಿ, ಹಸಿರು ಏಳು ಬಣ್ಣ ಬಣ್ಣಗಳಿದ್ದವು. ಎಲ್ಲರೂ ಹೀಗೆ ಹೊಳೆಯುತ್ತಿದ್ದರು. ಸತ್ಯಯುಗದಲ್ಲಿ ಸತ್ಯಯುಗದಲ್ಲಿಯೂ ಇಂತಹ ಉಡುಪು ಇರೋದಿಲ್ಲ. ಎಲ್ಲರೂ ಮೋಜಿನಲ್ಲಿದ್ದರು. ನಂತರ ಒಬ್ಬರ ಮೇಲೊಬ್ಬರು ಎರಚಿದರು. ಹಾಸ್ಯ ವೃತ್ತಿಯ ಸಹೋದರಿಯರು ಅನೇಕರಿದ್ದರು. ಬಹಳ ಬಹಳ ಮೋಜು ಮಾಡಿದ್ದರು. ಮೋಜಿನ ನಂತರ ಏನಾಗ್ತದೆ? ಬಾಪ್ದಾದಾ ಅಡ್ವಾನ್ಸ್ ಆಗಿ ಎಲ್ಲರಿಗೂ ಭೋಗವನ್ನು ತಿನ್ನಿಸಿದರು. ತಾವು ನಾಳೆ ಭೋಗವನ್ನು ಅರ್ಪಿಸುತ್ತಿರಲ್ಲವೇ? ಆದರೆ ಬಾಪ್ತಾದರವರು ಮಧುಬನದ ಸಂಗಮ ಯುಗದ ವಿಭಿನ್ನ ಪ್ರಕಾರದ ಭೋಗಗಳನ್ನು ಎಲ್ಲರಿಗೂ ತಿನ್ನಿಸಿದರು ಮತ್ತು ಅವುಗಳಲ್ಲಿ ವಿಶೇಷವಾಗಿ ಯಾವುದು ಹೋಲಿಯ ಭೋಗವಾಗಿದೆ.
ಗಾರಿಗೆ ಮತ್ತು ಜಿಲೇಬಿ. ಹಾಗಾಗಿ ವೆರೈಟಿ ಸಂಗಮ ಯುಗದ ಭೋಗಗಳನ್ನು ತಿನ್ನಿಸಿದ್ದರು. ತಮಗಿಂತ ಮೊದಲು ಅವರು ಭೋಗವನ್ನು ಸ್ವೀಕರಿಸಿದ್ದರು. ತಮಗೆ ನಾಳೆ ಸಿಗ್ತದೆ. ಒಳ್ಳೆಯದು. ಬಹಳ ಚೆನ್ನಾಗಿ ಆಚರಿಸಿದರು, ನರ್ತಿಸಿದರು, ಹಾಡಿದರು. ಎಲ್ಲರೂ ಸೇರಿ ವಾಹ ಬಾಬಾ, ನನ್ನ ಬಾಬಾ, ಮಧುರ ಬಾಬಾ ಎಂಬ ಗೀತೆಯನ್ನು ಹಾಡಿದರು. ಅದರಿಂದ ನರ್ತಿಸಿದರು, ಹಾಡಿದರು, ತಿಂದರು ಮತ್ತು ಕೊನೆಗೆ ಏನಾಗ್ತದೆ? ಶುಭಾಶಯಗಳು ಮತ್ತು ವಿದಾಯ. ತಾವು ಕೂಡ ಆಚರಿಸಿದ್ದರೋ ಅಥವಾ ಮಾತ್ರ ಕೇಳಿದಿರೋ? ಆದರೆ ಎಲ್ಲಕ್ಕಿಂತ ಮೊದಲು ಫರಿಷ್ಠೆಗಳಾಗಿ ಪ್ರಕಾಶಮಯ ಶರೀರವನ್ನು ಹೊಂದಿರಿ. ಇದು ಸಾಧ್ಯವಾಗ್ತದೆಯೇ ಇಲ್ಲವೇ? ದಪ್ಪ ಶರೀರವಿದೆಯೇ? ಇಲ್ಲ. ಸೆಕೆಂಡ್ನಲ್ಲಿ ಹೊಳೆಯುವ ಡಬಲ್ ಲೈಟ್ ಸ್ವರೂಪರಾಗಿರಿ. ಆಗಬಹುದೇ? ಸಂಪೂರ್ಣ ಫರಿಷ್ಠೆ. ಬಾಪ್ದಾದ ಎಲ್ಲರಿಗೂ ಡ್ರಿಲ್ ಮಾಡಿಸಿದರು. ಈಗ ತಮ್ಮ ಮೇಲೆ ವಿವಿಧ ಬಣ್ಣದ ಹೊಳೆಯುವ ವಜ್ರಗಳನ್ನು ತಮ್ಮ ಸೂಕ್ಷ್ಮ ಶರೀರದ ಮೇಲೆ ಹಾಕಿಕೊಳ್ಳಿರಿ ಮತ್ತು ಸದಾ ಹೀಗೆಯೇ ದಿವ್ಯ ಗುಣಗಳ ಬಣ್ಣಗಳು, ಶಕ್ತಿಯ ಬಣ್ಣಗಳು, ಜ್ಞಾನದ ಬಣ್ಣಗಳಿಂದ ಸ್ವಯಂವನ್ನು ರಂಗಾಗಿಸಿಕೊಳ್ಳಿರಿ. ಬಾಪ್ದಾದರವರ ಸಂಘದ ರಂಗಿನಲ್ಲಿರುವುದು ಎಲ್ಲಕ್ಕಿಂತ ದೊಡ್ಡ ಬಣ್ಣವಾಗಿದೆ. ಹೀಗೆ ಅಮರರಾಗಿರಿ. ಒಳ್ಳೆಯದು. ಇಂತಹ ದೇಶ ವಿದೇಶದ ಫರಿಷ್ಠೆ ಸ್ವರೂಪ ಮಕ್ಕಳಿಗೆ, ಸದಾ ಸ್ವಚ್ಛ ಹೃದಯದ ಪ್ರಾಪ್ತಿ ಸಂಪನ್ನ ಮಕ್ಕಳಿಗೆ, ಸತ್ಯ ಹೋಲಿಯನ್ನಾಚರಿಸುವುದು ಎಂದರೆ ಅರ್ಥಸಹಿತವಾಗಿ ಚಿತ್ರವನ್ನು ಪ್ರತ್ಯಕ್ಷ ರೂಪದಲ್ಲಿ ತರುವಂತಹ ಮಕ್ಕಳಿಗೆ, ಸದಾ ನಿರ್ಮಾಣ ಹಾಗೂ ನಮ್ರತೆಯ ಸಮತೋಲನದಲ್ಲಿರುವಂತಹ ಮಕ್ಕಳಿಗೆ, ಸದಾ ಆಶೀರ್ವಾದಗಳ ಪುಣ್ಯದ ಖಾತೆಯನ್ನು ಜಮಾ ಮಾಡುವಂತಹ ಮಕ್ಕಳಿಗೆ ಬಹಳ ಬಹಳ ಪದಮದಷ್ಟು ನೆನಪಿನ ಪ್ರೀತಿ ಮತ್ತು ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಬಾಬಾ ಎಂಬ ಒಂದು ಶಬ್ದದ ಕೀಲಿಕೈನಿಂದ ಸರ್ವ ಖಜಾನೆಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಭಾಗ್ಯವಾನ್ ಆತ್ಮಾಭವ. ಜ್ಞಾನದ ವಿಸ್ತಾರವನ್ನು ಅರ್ಥ ಮಾಡಿಕೊಳ್ಳಲು ಅಥವಾ ತಿಳಿಸಲು ಸಾಧ್ಯವಿಲ್ಲವಾದರೂ ಬಾಬಾ ಎಂಬ ಒಂದು ಶಬ್ದ ಹೃದಯದಿಂದ ಒಪ್ಪಿಕೊಂಡು ಹೃದಯಪೂರ್ವಕವಾಗಿ ಬೇರೆಯವರಿಗೆ ಹೇಳಿದರೆ ವಿಶೇಷ ಆತ್ಮಗಳಾಗುವಿರಿ. ಪ್ರಪಂಚದ ಮುಂದೆ ಮಹಾನ್ ಆತ್ಮನ ಸ್ವರೂಪದಲ್ಲಿ ಗಾಯನ ಯೋಗ್ಯರಾಗುವಿರಿ. ಏಕೆಂದರೆ ಬಾಬಾ ಎಂಬ ಒಂದು ಶಬ್ದ ಸರ್ವ ಖಜಾನೆಗಳ ಭಾಗ್ಯದ ಕೀಲಿಕೈಯಾಗಿದೆ. ಕೀಲಿಕೈ ಉಪಯೋಗಿಸುವ ವಿಧಿ ಆಗಿದೆ ಹೃದಯದಿಂದ ಒಪ್ಪಿಕೊಳ್ಳುವುದು ಮತ್ತು ತಿಳಿದುಕೊಳ್ಳುವುದು. ಹೃದಯದಿಂದ ಹೇಳಿ ಬಾಬಾ ಎಂದು ಹೇಳಿದಾಗ ಖಜಾನೆ ಸದಾ ಹಾಜರಾಗಿರ್ತದೆ. ಸುವಾಕ್ಯ: ಬಾಪ್ದಾದರವರ ಜೊತೆ ಸ್ನೇಹದಲ್ಲಿ ಹಳೆಯ ಪ್ರಪಂಚವನ್ನು ಬಲಿಹಾರಿ ಮಾಡಿಬಿಡಿ. ಒಳ್ಳೆಯದು. ಓಂ ಶಾಂತಿ.